2024-25ನೇ ಸಾಲಿನ ಕೇಂದ್ರ ಮಧ್ಯಂತರ ಬಜೆಟ್ ಕುರಿತು ಒಂದು ನೋಟ.
ಯುವಜನರ ಕೌಶಲ್ಯಾಭಿವೃದ್ಧಿಗೆ ಆದ್ಯತೆ. ದೇಶದಲ್ಲಿ ನೂತನ 7 ಐಐಟಿಗಳು, 16 ಐಐಐಟಿಗಳು, 7 ಐಐಎಂಗಳು, 15 ಎಮ್ಸ್ ಆಸ್ಪತ್ರೆಗಳು, 390 ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸಲಾಗಿದೆ. ಕಳೆದ 10 ವರ್ಷಗಳಲ್ಲಿ ಉತ್ತಮ ಶಿಕ್ಷಣದಲ್ಲಿ ಮಹಿಳೆಯರ ದಾಖಲಾತಿ ಶೇಕಡಾ 28ರಷ್ಟು ಹೆಚ್ಚಳ. 3 ಸಾವಿರ ಹೊಸ ಐಟಿಐಗಳ ಸ್ಥಾಪನೆ. ಕ್ರೀಡಾ ವಲಯದಲ್ಲಿ ದೇಶಕ್ಕೆ ಹೆಮ್ಮೆ ಮೂಡಿಸುತ್ತಿರುವ ಯುವಜನರ ಸಾಧನೆ. ಏಷ್ಯನ್ ಕ್ರೀಡಾಕೂಟ ಮತ್ತು ಏಷ್ಯನ್ ಪ್ಯಾರಾ ಕ್ರೀಡಾಕೂಟಗಳಲ್ಲಿ ಅತಿ ಹೆಚ್ಚು ಪದಕಗಳನ್ನು ಗೆಲ್ಲಲಾಗಿದೆ. ಮುಂದಿನ 5 ವರ್ಷಗಳು ಮತ್ತಷ್ಟು ಅಭಿವೃದ್ಧಿಯ ವರ್ಷಗಳಾಗಲಿವೆ. ಕೋವಿಡ್ ಸಾಂಕ್ರಾಮಿಕದಿಂದ ಅನೇಕ ಸವಾಲುಗಳ ಹೊರತಾಗಿಯೂ ಪ್ರಧಾನಮಂತ್ರಿ ಅವಾಸ್ ಯೋಜನೆ ಮುಂದುವರೆದಿದೆ. 3 ಕೋಟಿ ಮನೆಗಳ ನಿರ್ಮಾಣದ ಗುರಿ ಸಾಧನೆಯತ್ತ ಸರ್ಕಾರ ಸಾಗುತ್ತಿದೆ. ಕೃಷಿ ವಲಯ ಮತ್ತಷ್ಟು ಬೆಳವಣಿಗೆ ಸಾಧಿಸಲು ಕೊಯ್ಲು ನಂತರದ ಚಟುವಟಿಕೆಗಳಲ್ಲಿ ಸರ್ಕಾರಿ ಮತ್ತು ಖಾಸಗಿ ಹೂಡಿಕೆಗಳನ್ನು ಮತ್ತಷ್ಟು ಉತ್ತೇಜಿಸಲಾಗುವುದು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಿಂದ 4 ಕೋಟಿ ರೈತರಿಗೆ ಲಾಭ. ಮೇಲ್ಛಾವಣಿ ಸೌರ ಫಲಕಗಳ ಮೂಲಕ 1 ಕೋಟಿ ಮನೆಗಳು ಪ್ರತಿ ತಿಂಗಳು 300 ಯೂನಿಟ್ಗಳ ಉಚಿತ ವಿದ್ಯುತ್ ಪಡೆಯಲು ಯೋಜನೆ. ಆಯುಷ್ಮಾನ್ ಭಾರತ್ ಯೋಜನೆಯಡಿ ಎಲ್ಲ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆರೋಗ್ಯ ಸೌಲಭ್ಯ ಒದಗಿಸಲಾಗುವುದು. ಆಸ್ಪತ್ರೆಗಳಲ್ಲಿರುವ ಮೂಲಸೌಕರ್ಯ ಬಳಸಿಕೊಂಡು ಮತ್ತಷ್ಟು ಹೊಸ ವೈದ್ಯಕೀಯ ಕಾಲೇಜುಗಳ ಸ್ಥಾಪನೆ. 2014ರಿಂದ 2023ರವರೆಗೆ ದೇಶಕ್ಕೆ 596 ಶತಕೋಟಿ ಡಾಲರ್ ವಿದೇಶಿ ನೇರ ಬಂಡವಾಳದ ಹರಿವು. ಸುಸ್ಥಿರ ವಿದೇಶ ನೇರ ಬಂಡವಾಳ ಹೂಡಿಕೆಗಾಗಿ ವಿದೇಶಿ ಸಂಸ್ಥೆಗಳು ಮತ್ತು ಸರ್ಕಾರಗಳೊಂದಿಗೆ ಅನೇಕ ದ್ವಿಪಕ್ಷೀಯ ಹೂಡಿಕೆ ಒಪ್ಪಂದ. ಕಳೆದ 10 ವರ್ಷಗಳಲ್ಲಿ ವಿಮಾನಯಾನ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿ. ದೇಶದ ಒಟ್ಟು ವಿಮಾನ ನಿಲ್ದಾಣಗಳ ಸಂಖ್ಯೆ 149ಕ್ಕೆ ಏರಿಕೆಯಾಗಿದ್ದು ದ್ವಿಗುಣಗೊಂಡಿದೆ. 517 ನೂತನ ವೈಮಾನಿಕ ಮಾರ್ಗದಲ್ಲಿ 1.3 ಕೋಟಿ ಪ್ರಯಾಣಿಕರ ಸಂಚಾರ. ಹಣದುಬ್ಬರದ ಸಕ್ರಿಯ ನಿರ್ವಹಣೆ. ಕಳೆದ 10 ವರ್ಷಗಳಲ್ಲಿ ದೇಶದ ಆರ್ಥಿಕತೆಯಲ್ಲಿ ಸಕಾರಾತ್ಮಕ ಪರಿವರ್ತನೆ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಮತ್ತು ಸಬ್ಕಾ ವಿಶ್ವಾಸ್ ಮಂತ್ರದೊಂದಿಗೆ ಎಲ್ಲರ ಅಭಿವೃದ್ಧಿಗೆ ಕ್ರಮ. ಜನಪರ ಕಾರ್ಯಕ್ರಮಗಳ ಮೂಲಕ ರಚನಾತ್ಮಕ ಸುಧಾರಣೆ. ಅಭಿವೃದ್ಧಿಯ ಫಲ ಹೆಚ್ಚಿನ ಸಂಖ್ಯೆಯ ಜನರಿಗೆ ತಲುಪುತ್ತಿರುವುದು ಆಶಾದಾಯಕ. ದೇಶದಲ್ಲಿ ಹೊಸ ಉದ್ದೇಶ ಮತ್ತು ಭರವಸೆಯ ಆಶಾಕಿರಣ. ಕಳೆದ 10 ವರ್ಷಗಳಲ್ಲಿ ಜನಕೇಂದ್ರಿತ, ಬಹು ಆಯಾಮದ ಹಾಗೂ ಎಲ್ಲರನ್ನೂ ಒಳಗೊಳ್ಳುವ ಆರ್ಥಿಕ ಅಭಿವೃದ್ಧಿ. ಕೋವಿಡ್ ನಂತರ ಜಾಗತಿಕವಾಗಿ ನೂತನ ವ್ಯವಸ್ಥೆಯ ಉದಯ.
ಜಾಗತಿಕ ಸಂಕಷ್ಟ ಪರಿಸ್ಥಿತಿಯಲ್ಲಿ G20 ನಾಯಕತ್ವ ಯಶಸ್ವಿಯಾಗಿ ನಿಭಾಯಿಸಿದ ಭಾರತ. ಜಾಗತಿಕ ಸಮಸ್ಯೆಗಳಿಗೆ ಪರಿಹಾರ ಅನ್ವೇಷಿಸುವಲ್ಲಿ ಭಾರತ ಮುಂಚೂಣಿ. ಪರಿಸರ ಸಾಮರಸ್ಯ ಮತ್ತು ಆಧುನಿಕ ತಂತ್ರಜ್ಞಾನಗಳ ಬಳಕೆಯೊಂದಿಗೆ ವಿಕಸಿತ ಭಾರತ ನಿರ್ಮಿಸುವ ಸಂಕಲ್ಪ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿಸುವ ನಿಟ್ಟಿನಲ್ಲಿ ಮುಂದಿನ 5 ವರ್ಷಗಳ ಅವಧಿ ನಿರ್ಣಾಯಕ ಮತ್ತು ಮಹತ್ವದ್ದು. ಯುವಜನರಿಗೆ ಹೆಚ್ಚಿನ ಅವಕಾಶ ಒದಗಿಸಲು ಹಲವು ಕ್ರಮ. ಇಂಧನ ಭದ್ರತೆ ನೀತಿಯಡಿ ಇಂಧನ ಉತ್ಪಾದನೆ ಹಾಗೂ ಕಡಿಮೆ ದರದಲ್ಲಿ ಇಂಧನ ಒದಗಿಸಲು ಆದ್ಯತೆ. ಆಕಾಂಕ್ಷಿ ಜಿಲ್ಲೆಗಳ ಕ್ಷಿಪ್ರ ಅಭಿವೃದ್ಧಿಗೆ ಕ್ರಮ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 3 ಕೋಟಿ ಮನೆಗಳನ್ನು ಒದಗಿಸಲು ಕ್ರಮ. 1 ಕೋಟಿ ಮನೆಗಳಿಗೆ ಪ್ರತಿ ತಿಂಗಳು 300 ಯೂನಿಟ್ ಉಚಿತ ವಿದ್ಯುತ್. ಮಧ್ಯಮ ವರ್ಗದ ಅರ್ಹ ಫಲಾನುಭವಿಗಳಿಗೆ ಸುಸಜ್ಜಿತ ಸೂರು. ಮುಂದಿನ 5 ವರ್ಷಗಳಲ್ಲಿ 2 ಕೋಟಿ ಗೃಹಗಳ ನಿರ್ಮಾಣ. ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆಯಡಿ ಸಂಪರ್ಕ ಬಲಪಡಿಸಲು ಕ್ರಮ. ಪ್ರಯಾಣಿಕರ ಸುರಕ್ಷತೆಗೆ ಒತ್ತು, ಸೌಲಭ್ಯ ಹೆಚ್ಚಳಕ್ಕೆ ಕ್ರಮ. 40,000 ಸಾಮಾನ್ಯ ರೈಲ್ವೆ ಬೋಗಿಗಳನ್ನು ವಂದೇ ಭಾರತ್ ಗುಣಮಟ್ಟಕ್ಕೆ ಹೆಚ್ಚಿಸಲು ಕ್ರಮ. ದೇಶದ ವಿವಿಧ ನಗರಗಳಲ್ಲಿ ಮೆಟ್ರೋ ರೈಲು ಜಾಲ ವಿಸ್ತರಣೆಗೆ ಯೋಜನೆ. ಸ್ಥಳೀಯ ಉದ್ಯಮಶೀಲತೆ ಬಲಪಡಿಸಲು ಹಲವಾರು ಕ್ರಮ. ದೇಶದ ಎಲ್ಲಾ ದ್ವೀಪಗಳ ಅಭಿವೃದ್ಧಿಗೆ ಆದ್ಯತೆ. ಬಂದರುಗಳ ಆಧುನೀಕರಣಕ್ಕೆ ಒತ್ತು. ಪ್ರವಾಸೋದ್ಯಮಕ್ಕೆ ರಾಜ್ಯಗಳಿಗೆ ಬಡ್ಡಿರಹಿತ ಸಾಲ. ಲಕ್ಷದ್ವೀಪದಲ್ಲಿ ಪ್ರವಾಸೋದ್ಯಮ ಮೂಲಸೌಕರ್ಯಕ್ಕೆ ವ್ಯವಸ್ಥೆ. ಹೆಚ್ಚುತ್ತಿರುವ ಜನಸಂಖ್ಯೆ ಒಡ್ಡುವ ಸವಾಲು ಪರಾಮರ್ಶೆಗೆ ಉನ್ನತ ಸಮಿತಿ ರಚನೆ. 2025-26ರ ವೇಳೆಗೆ ವಿತ್ತೀಯ ಕೊರತೆ ಪ್ರಮಾಣ ಶೇಕಡಾ 4.5ಕ್ಕೆ ಇಳಿಸಲು ಕ್ರಮ. 2024-25ರ ಸಾಲಿನ ವಿತ್ತೀಯ ಕೊರತೆ ಅಂದಾಜು ಶೇಕಡಾ 5.1ರಷ್ಟು. 2023-24ನೇ ಆರ್ಥಿಕ ವರ್ಷದಲ್ಲಿ ಪರಿಷ್ಕೃತ ವಿತ್ತೀಯ ಕೊರತೆ ಶೇಕಡಾ 5.8ಕ್ಕೆ ನಿಗದಿ. ಕಳೆದ 10 ವರ್ಷಗಳಲ್ಲಿ ನೇರ ತೆರಿಗೆ ಸಂಗ್ರಹ 3 ಪಟ್ಟು ಹೆಚ್ಚಳ. 2024-25ರ ಹಣಕಾಸು ವರ್ಷದಲ್ಲಿ 26.02 ಟ್ರಿಲಿಯನ್ ರೂಪಾಯಿ ತೆರಿಗೆ ಸಂಗ್ರಹ ಅಂದಾಜು. ತೆರಿಗೆ ದರ ಇಳಿಕೆ ಮತ್ತು ಸುಧಾರಣೆಯಿಂದಾಗಿ ತೆರಿಗೆ ಪಾವತಿದಾರರ ವ್ಯಾಪ್ತಿ ವಿಸ್ತಾರ. ತೆರಿಗೆ ಪಾವತಿದಾರರಿಗೆ ಉತ್ತಮ ಸೇವಾ ಸೌಲಭ್ಯ ಒದಗಿಸಲು ಪ್ರಯತ್ನ. ತೆರಿಗೆ ಪಾವತಿ ಪ್ರಕ್ರಿಯೆ ಸರಳೀಕರಣ. ವ್ಯಾಪಾರ ಮತ್ತು ಉದ್ಯಮ ವಲಯದಲ್ಲಿ ಜಿಎಸ್ಟಿ ವ್ಯವಸ್ಥೆಯಿಂದಾಗಿ ಸಮಸ್ಯೆ ಮತ್ತು ದೂರುಗಳ ಪ್ರಮಾಣ ಗಣನೀಯ ಇಳಿಕೆ. ಜಿಎಸ್ಟಿ ತೆರಿಗೆ ವ್ಯಾಪ್ತಿ ಪ್ರಸಕ್ತ ವರ್ಷ ದ್ವಿಗುಣ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ 1.66 ಲಕ್ಷ ಕೋಟಿ ಜಿಎಸ್ಟಿ ಸಂಗ್ರಹ. ನೇರ ಮತ್ತು ಪರೋಕ್ಷ ತೆರಿಗೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಹೆಚ್ಚಿನ ವೈದ್ಯಕೀಯ ಕಾಲೇಜು ತೆರೆಯಲು ಒತ್ತು. ಸ್ಕಿಲ್ ಇಂಡಿಯಾ ಮಿಷನ್ ಯೋಜನೆಯಡಿ 1.4 ಕೋಟಿ ಯುವಕರಿಗೆ ತರಬೇತಿ.